ಉಗೆ ಉಗೆ ಮಹಾದೇವ ನೋಡಿ, ಶ್ರೀ ಕ್ಷೇತ್ರ ಮಹಾದೇವನ ಬೆಟ್ಟಕ್ಕೆ ಹೋಗುವಂತಹ ದಾರಿ. ಈಗ ನಮಗೆ ಕಾಣ್ತಿದೆ ಮಹಾದೇವನ ಬೆಟ್ಟ. ಮಹಾದೇವ ಬೆಟ್ಟಕ್ಕೆ ಹೋಗಿ ಮಹಾದೇವನ ಆಶೀರ್ವಾದ ಪಡ್ಕೊಳ್ಳೋಣ, ಆಮೇಲೆ ನಂತರ ಸುದ್ದಿ ಮಾಡೋಣ. ಇವತ್ತು ನಾವಿದ್ದೀವಿ ಕೊಳ್ಳೇಗಾಲದಲ್ಲಿ. ಕೊಳ್ಳೇಗಾಲದಲ್ಲಿ ಉಪ್ಪಾರ ಸಮಾಜದ ಮಾಜಿ ಅಧ್ಯಕ್ಷರಾದಂಥ ಶಿವಕುಮಾರ್ ಸರ್ ಜೊತೆಯಲ್ಲಿದ್ದೀವಿ. ಬನ್ನಿ, ಕೊಳ್ಳೇಗಾಲದಲ್ಲಿ ಯಾವ ರೀತಿ ಉಪ್ಪಾರ ಸಮಾಜ ಸಂಘಟನೆ ಇದೆ ಮತ್ತು ಉಪ್ಪಾರ ಅಭಿವೃದ್ಧಿ ನಿಗಮದ ಬಗ್ಗೆ ಏನು ಹೇಳ್ತಾರೆ ಮತ್ತು ಇವತ್ತು ಉಪ್ಪಾರಿಗೆ ಏನು ಅನ್ಯಾಯವಾಗಿದೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, KARNATAKA DHWANI YouTube channel ವತಿಯಿಂದ ನಮಸ್ಕಾರಗಳು.
ನಮಸ್ಕಾರಗಳು. ಇವಾಗ ಕರ್ನಾಟಕ ರಾಜ್ಯ ಉಪ್ಪಾರ ಸಂಘ ಅನೇಕ ಜನ ಸಂಘಟನೆಯಲ್ಲಿ ಕೊರತೆ ಇದೆ ಅನ್ನೋದನ್ನ ತಾವು ಬರೀ ವಾಟ್ಸಪ್ಪಲ್ಲಿ ಅಲ್ಲಿ ಇಲ್ಲಿ ಕೇಳ್ತೀರ. ಹೌದು, ಸಂಘಟನೆ ಕೊರತೆ ಆಗಿದೆ. ಸ್ವಾಮೀಜಿಯವರು ಮತ್ತು ಪುಟ್ಟರಂಗ ಶೆಟ್ಟರು ಹೆಚ್ಚಿನ ಜವಾಬ್ದಾರಿನ ತಕ್ಕಂಡು ಮಾಡಿದ್ದಾರೆ. ಅದು ಇನ್ನೂ ಹೆಚ್ಚಿನ ಜವಾಬ್ದಾರಿ ತಕ್ಕಂಡು ಮಾಡಬೇಕಾದ ಜವಾಬ್ದಾರಿ ಅವ್ರ ಮೇಲಿದೆ. ಹಾಗಾಗಿ ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಸಂಘಟನೆ ಚೆನ್ನಾಗಿದೆ. ಕಾ ಯಾಕೆಂದರೆ ಇಲ್ಲಿ ಒಬ್ಬ ಶಾಸಕರಿರೋದ್ರಿಂದ ಇಲ್ಲಿ ಸ್ವಲ್ಪ ಸಂಘಟನೆ, ಉಪ್ಪಾರ ಜನಾಂಗದ ಸಂಘಟನೆ ಚೆನ್ನಾಗಿದೆ. ವಿದ್ಯಾವಂತರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಈ ಭಾಗದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಶಿಕ್ಷಣದ ಪ್ರಗತಿಯತ್ತ ದಾಪುಗಾಲು ಹಾಕೊಂಡು ಏನು ಹೋಗ್ತಾ ಇದ್ವು ಮುಂದುವರಿತಾ ಇದ್ದೀವಿ. ಕೊಳ್ಳೇಗಾಲದಲ್ಲಿ ವಿಶೇಷವಾಗಿ ಈಗಾಗಲೇ ನಮ್ಮ ಒಂದು ಸಂಘ ಇದೆ. ಅಲ್ಲಿ ಅವರೆಲ್ಲ ಹೋರಾಟದಿಂದ ಒಂದು ಸ್ಥಳವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಸುಮಾರು ದೊಡ್ಡ ಒಂದು ಹಾಸ್ಟ್ಲು ಮತ್ತು ವಿವಿಧ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಸಂಘದವರು ಎಲ್ಲ ಕೆಲಸ ಮಾಡ್ತಾರೆ. ಅವರೊಟ್ಟಿಗೆ ನಾವು ಸಹ ಸಹಕಾರ ಕೊಟ್ಕೊಂಡು ಮಾಡ್ತಾಯಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ದೊಡ್ಡದ ಒಂದು ಏನು ಒಂದು ಆರು ಏಳು ಕೋಟಿ ರೂಪಾಯಿದ ಒಂದು ಸಮುದಾಯ ಭವನ, ವಿದ್ಯಾರ್ಥಿ ನಿಲಯ ಎಲ್ಲವನ್ನೂ ಸಹ ಪುಟ್ಟರಂಗ ಶೆಟ್ಟರು ಸ್ಥಾಪನೆ ಮಾಡಿದ್ದಾರೆ. ಅದ್ರಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೀನಿ. ಹಾಗಾಗಿ ಅಲ್ಲಿ ಇನ್ನೇನು ಫೈನಲ್ ಸ್ಟೇಜಿಗೆ ಬಂದಿದೆ, ಅದು ಮುಗಿಯೋ ಹಂತದಲ್ಲಿ ಇದೆ. ಇನ್ನು ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಹೇಳಬೇಕಾದ್ರೆ ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಹಿಂದುಳಿದಿದ್ದೀವಿ ಅಂತ ಹೇಳ್ತೀವಿ ಹೊರತು ಹಿಂದುಳಿದಿದ್ದೀವಿ ಅಂತ ಹೇಳ್ತೀವಿ ಹೊರತು ಆದರೆ ನಮಗೆ ಸರಿಯಾದ ನ್ಯಾಯ ದೊರಕೋ ನಿಟ್ಟಿನಲ್ಲಿ ಆಗ್ತಾಯಿಲ್ಲ. ಯಾಕೆ ಒಂದು ಶಾಸಕರಿದ್ದಾರೆ ಅಂದ್ಬಿಡ್ತಾರೆ. ನಾವು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಇದ್ದೀವಿ. ಕೇವಲ ಒಂದು ಶಾಸಕರು, ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಒಂದು ಟಿಕೆಟ್ ಕೊಡ್ತಾರೆ, ಬಿ ಜೆ ಪಿಲಿ ಒಂದು ಟಿಕೆಟ್ ಕೊಡೋದಿಲ್ಲ, ಜೆ ಡಿ ಎಸ್ನವ್ರು ಒಂದು ಟಿಕೆಟ್ ಕೊಡೋದಿಲ್ಲ. ಇಲ್ಲಿ ಕಾಂಗ್ರೆಸ್ನವ್ರು ನಿಮ್ಗೆ ಯಾವುದು ಕೊಟ್ಟಿಲ್ಲ, ಒಂದು ಟಿಕೆಟ್ ಕೊಟ್ಟು ನಾವು ಕೊಟ್ಟಿದ್ದೀವಲ್ಲ ಅನ್ನೋ ಮಟ್ಟದಲ್ಲಿ ಆಲೋಚನೆ ಮಾಡ್ತಾರೆ. ಅಂದರೆ ನಮ್ಮ ಸಂಘಟನೆಯ ಕೊರತೆ. ನಾವು ಕಾಂಗ್ರೆಸ್ ಪಕ್ಷವನ್ನು ಒತ್ತಾಯ ಮಾಡ್ತಾ ಇದ್ದೀವಿ, ನಮಗೆ ವಿಧಾನ ಪರಿಷತ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅವಕಾಶವನ್ನು ನಮ್ಮ ಸಮಾಜಕ್ಕೆ ಕೊಡಬೇಕು. ಯಾಕೆ ಅಂದರೆ ನಮ್ಮ ಸಮಾಜ ಹೆಚ್ಚು ಕಾಂಗ್ರೆಸ್ನ ಬೆಂಬಲಿಸ್ಕೊಂಡು ಬಂದಿರತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ನಾನು ಪ್ರವಾಸ ಮಾಡಿ ಎಲ್ಲ ಕಡೆ ನಾನು ಪ್ರಚಾರ ಮಾಡಿ ಕಳೆದ ಬಾರಿ ಏನು ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರಕ್ಕೆ ನಮ್ಮ ಸಮಾಜದ ಕೊಡುಗೆ ಅಪಾರ. ನಾನು ಸಹ ಪ್ರಾಮಾಣಿಕವಾಗಿ ಅಲ್ಲಿ ಕೆಲಸ ಮಾಡಿದ್ದೇನೆ. ಹಾಗಾಗಿ ಹೆಚ್ಚಿನ ಒಂದು ಅವಕಾಶಗಳನ್ನು ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ. ಹಾಗಾಗಿ ಅವರು ಪೀರಿಯಡ್ಲಿ ಕಳೆದ ಹದಿಮೂರರಿಂದ ಹದಿನೆಂಟರಲ್ಲಿ ಅನೇಕ ಕೆ ಪಿ ಎಸ್ ಸಿ ಸದಸ್ಯರಿರ್ಬೋದು, ನಿಗಮ ಇರ್ಬೋದು, ಹತ್ತಾರು ಅವಕಾಶಗಳನ್ನ ಮಾಡಿದ್ರು. ಆದರೆ ಈಗ ಒಂದು ವರ್ಷ ಆಯಿತು, ಇನ್ನೂ ಅನೇಕ ಅವಕಾಶಗಳನ್ನ ನಮ್ಮ ಸಮಾಜಕ್ಕೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಯೂನಿವರ್ಸಿಟಿಗಳಲ್ಲಿರ್ಬೋದು ಮತ್ತು ಕೆ ಪಿ ಎಸ್ ಸಿಲಿರ್ಬೋದು. ಹಾಗಾಗಿ ಎಲ್ಲ ಕಡೆ ನಮ್ಮ ಸಮಾಜ ಬಂಧುಗಳಿಗೆ ಅಲ್ಲಲ್ಲಿ ಆ ಜಿಲ್ಲೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಾಯಕರನ್ನ ಗುರುತಿಸಿ ಅಲ್ಲಿ ಅವಕಾಶಗಳನ್ನ ಕಲ್ಪಿಸಬೇಕು ಅಂತ ಹೇಳ್ತೀವಿ. ಬರೀ ಚಾಮರಾಜನಗರ ಜಿಲ್ಲೆಗೆ ಮಾತ್ರ ಸೀಮಿತವಲ್ಲ, ಅದು ದಾವಣಗೆರೆನೇ ಇರ್ಬೋದು, ಅದು ಬಳ್ಳಾರಿನೇ ಇರ್ಬೋದು, ಎಲ್ಲ ಕಡೆ ನಮ್ಮ ಸಮಾಜದ ಬಂಧುಗಳು ಎರಡೆರಡು ಲಕ್ಷ ಒಂದೊಂದು ಲೋಕಸಭಾ ಕ್ಷೇತ್ರದಲ್ಲಿದೆ ಅಂತ ಹೇಳ್ತಾರೆ. ಅದು ಎಲ್ಲೂ ಸಹ ಅವಕಾಶಗಳನ್ನು ಆ ಪ ಆ ಭಾಗದ ಮುಖಂಡರು ಕಲ್ಪಿಸಿಲ್ವೋ ಅಥವಾ ನಾವು ತಗೊಂಡಿಲ್ವೋ ಅದು ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ಸಂಘಟನೆಯ ಶಕ್ತಿ ಮುಖ್ಯ. ಹಾಗೆ ಎಸ್ ಟಿ ಹೋರಾಟದಲ್ಲಿ, ಎಸ್ ಸಿ ಎಸ್ ಟಿ ಹೋರಾಟದಲ್ಲೂ ಈಗಾಗಲೇ ನಾವು ಎಲ್ಲ ಏನು ಎಲ್ಲ ಕಡೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ಪುಟ್ಟರಂಗ ಶೆಟ್ಟರ ನೇತೃತ್ವದಲ್ಲಿ ಮತ್ತು ಜಗನ್ನಾಥ್ ಸಾಗರ್ ಅವರು ವಿಶೇಷವಾಗಿ ನಮ್ಮ ಮೈಸೂರಿನ ಒಂದು ಹಾಸ್ಟೆಲ್ ನಡೆಸ್ತಾ ಇದ್ದಾರೆ. ಅವರು ಸಮಾಜದ ಬಗ್ಗೆ ಕಳಕಳಿಯಿಂದ ಎಲ್ಲ ಕಡೆ ಒಂದು ಸಮೀಕ್ಷೆಗಳನ್ನು ಮಾಡಿಸಿ ವರದಿ ಇನ್ನೇನು ರಾಜ್ಯ ಸರ್ಕಾರದ ಕೈಲಿದೆ, ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಾರಿ ಒಪ್ಕೊಂಡಿದ್ದಾರೆ. ನಾ ಕೇಂದ್ರಕ್ಕೆ ಕಳಿಸ್ಕೊಡ್ತೀನಿ ನಿಮ್ಮದನ್ನ ಅಂತ ಹೇಳಿದ್ದಾರೆ. ಏನು ವರದಿ ಬರ್ತದೆ ಅದನ್ನು ಶಿಫಾರಸು ಮಾಡಿ ಎಸ್ ಸಿಗೋ ಎಸ್ ಟಿಗೋ ನಾನು ಶಿಫಾರಸು ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡ್ತೀವಿ ಅಂತ ಆದಷ್ಟು ಬೇಗ ಅದನ್ನು ಕಳಿಸ್ಕೊಡ್ಬೇಕು. ನಮ್ಮ ಸಮಾಜ ಮುಂದುವರಿಬೇಕಾದ್ರೆ ನಾವು ಎಸ್ ಸಿ ಎಸ್ ಟಿಗೆ ಹೋಗದೇ ಇದ್ದರೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಈಗ ಏನಿದೆ ಪ್ರವರ್ಗ ಒಂದಲ್ಲಿ ಅನೇಕ ನಮಗಿಂತ ಪ್ರಬಲ ಕೋಮುಗಳನ್ನ ನೂರಾರು ಜಾತಿಯನ್ನು ಅದರೊಳಗೆ ಸೇರಿಸಿ ನಮ್ಮ ಸಮುದಾಯಕ್ಕೆ ತುಂಬ ಅನ್ಯಾಯ ಆಯ್ತಾ ಇದೆ. ಭಾಳಷ್ಟು ಉದ್ಯೋಗ ಆಕಾಂಕ್ಷಿಗಳಿಗೆ ಅವಕಾಶಗಳಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ನಾವು ಸರ್ಕಾರನ ಒತ್ತಾಯ ಮಾಡ್ತೀನಿ, ಅದು ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರವನ್ನೇ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಭಾಗದಲ್ಲಿ ಈ ನಾವು ಏನು ಕಾಂಗ್ರೆಸ್ಸನ್ನು ಬೆಂಬಲಿಸ್ತೀವಿ ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ನಮಗೆ ಕೊಡಿ ಅಂತ ಅವರಲ್ಲಿ ಮನವಿ ಮಾಡ್ತೀವಿ. ಬಿ ಜೆ ಪಿಯವರು ಸಹ ಎಚ್ಚೆತ್ಕೊಳ್ಬೇಕಾಗ್ತದೆ. ನಮ್ಮನ್ನು ಅತೀ ಕಡೆಗಣಿಸ್ತಾ ಇದ್ದಾರೆ. ಅವ್ರ ಪಕ್ಷ ಬಂದಂಥ ಯಾವುದೇ ಸಂದರ್ಭದಲ್ಲಿ ಒಂದು ಸಣ್ಣ ಅವಕಾಶವನ್ನು ಅವರು ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ. ಯಾವುದಾದ್ರು ಒಂದು ಅವಕಾಶ ಕೊಡಲಿ. ಕಳೆದ ಬಾರಿ ಉಪ ನಿಗಮದ ಅಧ್ಯಕ್ಷನ ನಾನು ಮಾಡೋದು, ನಾನು ಕೆಲಸ ಮಾಡೋಕ್ಕಾಗಲಿಲ್ಲ, ಒಂದು ಎರಡು ತಿಂಗಳ ಅವಕಾಶ ಆಯಿತು, ಏನು ಪ್ರಯೋಜನ ಆಯಿತು? ಮತ್ತೆ ಬಂದಂಥ ಗಿರೀಶ್ ಉಪ್ಪಾರವರು ಪಾಪ ಅವ್ರು ಏನು ಕೆಲಸ ಮಾಡ್ತಾರೆ? ಬಂದಂಥ ಮುಖ್ಯಮಂತ್ರಿಗಳು ಎಷ್ಟು ಫಂಡ್ ಕೊಟ್ಟರು, ಏನು ಫಂಡ್ ಕೊಟ್ಟರು, ಏನು ಕೆಲಸ ಆಗಿದೆ ಸಮಾಜಕ್ಕೆ? ನಾವು ಯಾಕಪ್ಪ ಈ ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಉಳಿಬೋದಾಗಿತ್ತಲ್ಲ ಅನ್ನೋ ಮನೋಭಾವನೆ ಸಮಾಜದಲ್ಲಿ ಬಂದಿದೆ. ಅಂದರೆ ಇದಕ್ಕೆಲ್ಲ ಅರ್ಥ ಏನು? ಅವ್ರು ಅನುದಾನ ಕೊಟ್ಟಿದ್ರೆ ಅವ್ರು ಕೆಲಸ ಮಾಡ್ತಾಯಿದ್ರು, ಅನುದಾನ ಇಲ್ಲ, ಆದರೆ ಪಕ್ಷದಲ್ಲಿ ಉಳಿದಿದ್ದಾರೆ. ಏನಾದರೂ ಪಕ್ಷಕ್ಕೆ ಜಸ್ಟಿಫೈ ಆಗೋ ರೀತಿ ಅವರು ಮಾತಾಡ್ಕೊಂಡು ಹೋಗ್ತಾರೆ. ಗಿರೀಶ್ ಉಪ್ಪಾರವರು ಸಮಾಜಕ್ಕೆ ಎಷ್ಟು ಕೋಟಿ ಕೊಟ್ಟರು ಲೆಕ್ಕ ಕೊಡಲಿ. ಖಂಡಿತ ಆ ಒಂದು ಬಿ ಜೆ ಪಿ ಸರ್ಕಾರ ಕಳೆದ ನಾಲ್ಕು ವರ್ಷ ಆಡಳಿತದಲ್ಲಿ ಏನೂ ಅನುದಾನವನ್ನು ಕೊಟ್ಟಿಲ್ಲ.
ಈಗಲೂ ಸಹ ಕಾಂಗ್ರೆಸ್ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕನಿಷ್ಠ ಐವತ್ತು ಕೋಟಿಯಿಂದ ನೂರು ಕೋಟಿ ನೀವು ಅನುದಾನವನ್ನು ಕೊಡದೇ ಇದ್ದರೆ ಈ ನಿಗಮ ಇದ್ದೂ ಪ್ರಯೋಜನಕ್ಕೆ ಬರೋದಿಲ್ಲ. ಯಾತಕ್ಕೆ ಈ ನಿಗಮ? ನಮ್ಮ ಸಮಾಜ ಕೇಳ್ತಾ ಇದೆ. ಈಗ ಅನೇಕ ವಿದ್ಯಾ ವಿದ್ಯಾರ್ಥಿಗಳು ಮತ್ತು ಬುದ್ಧಿಜೀವಿಗಳು ಕೇಳ್ತಾ ಇದ್ದಾರೆ, ನಿಗಮದಿಂದ ಏನು ಸಹಾಯ ಆಯಿತು ಅಂತ. ನಾವು ಉತ್ತರ ಕೊಡದೆ ನಿಸ್ಸಹಾಯಕರಾಗಿದ್ದೀವಿ. ಆ ನಿಟ್ಟಿನಲ್ಲಿ ನಾನು ಪುಟ್ಟರಂಗ ಶೆಟ್ಟರ್ಗೂ ಮನವಿ ಮಾಡ್ತೇನೆ, ಇದನ್ನು ತಾವು ಕ್ವಶನ್ ಮಾಡಬೇಕು ವಿಧಾನಸಭೆಯಲ್ಲಿ ಮತ್ತು ಮುಖ್ಯಮಂತ್ರಿಗಳಿಗೂ ಒತ್ತಾಯ ಮಾಡಬೇಕು. ನಮ್ಮ ಸಮಾಜಕ್ಕೆ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟು ವಿದ್ಯೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಎಲ್ಲರೂ ವಿದ್ಯಾಭ್ಯಾಸ ಕೊಡೋ ನಿಟ್ಟಿನಲ್ಲಿ ನಾವು ಸಹಕಾರಿಯಾಗಬೇಕು. ನಿಗಮ ಹೆಚ್ಚಿನ ಸಹಕಾರಿಯಾಗಬೇಕು. ಆರ್ಥಿಕವಾಗಿ ಶಕ್ತಿ ತುಂಬುವಂಥ ಅನೇಕ ಕಾರ್ಯಕ್ರಮಗಳನ್ನು ಎಸ್ ಸಿ ಎಸ್ ಟಿಗೆ ಏನು ಕೊಡ್ತಾ ಇದ್ದಾರೆ, ಸುಮಾರು ಮೂವತ್ತು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀರಿ, ನಮ್ಗೆ ಎಷ್ಟು ಕೋಟಿ ಖರ್ಚು ಮಾಡ್ತಾ ಇದ್ದೀರಿ? ವಿ ಬೇರೆ ಬೇರೆ ಸಮಾಜಗಳಿಗೆ ಐನೂರು ಕೋಟಿ ಮುನ್ನೂರು ಕೋಟಿ ಕೊಡ್ತೀರಾ, ನಮ್ಮ ಸಮಾಜಕ್ಕೆ ಎಷ್ಟು ಕೊಡ್ತೀರಾ? ನಾವು ಯಾವ
ಅತಿ ಹೆಚ್ಚು ಮತಗಳಿಂದ ಗೆಲ್ ಗೆಲ್ತೀವಿ ಅಂತ ರಾಜಕೀಯ ವ್ಯಕ್ತಿಗಳೇ ಹೇಳ್ತಾರೆ ಸರ್. ಆದರೆ ಮೊನ್ನೆ ಜನಸಂಖ್ಯೆದು ಹೇಳುವಾಗ ಕೇವಲ ಹದಿನೈದು ಸಾವಿರ, ಹದಿನೈದು ಲಕ್ಷ ಈ ಥರ ಒಂದು ಸರಿಯಾದ ಮಾಹಿತಿ ಕೊಟ್ಟಿಲ್ಲ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇವಾಗ ಮಾಹಿತಿ ಸೋರಿಕೆಯಾಗಿದೆ ಅಂತ ಅಲ್ಲಲ್ಲಿ ಕೆಲವು ಪ್ರಬಲ ಕೋಮ್ನವರು ಈಗಾಗಲೇ ವಿರೋಧ ಮಾಡ್ತದ್ದ ಕಾಣ್ತಾ ಇದ್ದೀವಿ. ಆದರೆ ಸಂಪೂರ್ಣ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಆ ಮಾಹಿತಿ ಹೊರಗಡೆ ಬರೋವರೆಗೂ ನಾವು ಅದ್ರ ಬಗ್ಗೆ ಪ್ರತಿಕ್ರಿಯಿಸೋಕ್ಕಾಗಲ್ಲ. ಯಾಕಂದರೆ ಈಗ ಎಂಟು ಲಕ್ಷ ಅಂತದೆ, ಕೆಲವ್ರು ಹತ್ತು ಲಕ್ಷ ಅಂತದೆ. ನಮ್ಮ ಒಂದು ಚೌಕಟ್ಟಿನಲ್ಲಿ ನಾವೇ ಒಂದು ಅನೇಕ ಕಡೆ ನಾವು ಸರ್ವೆ ಮಾಡೋದ್ರಲ್ಲಿ ನಾವು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಇದ್ದೀವಿ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ನಮ್ಮ ಸಮಾಜ ಭಾವಿಸ್ಕೊಂಡಿದೆ, ನಮ್ಮ ಸಂಘ ಭಾವಿಸ್ಕೊಂಡಿದೆ. ಆದರೆ ಈಗ ಅದು ವರದಿ ಬಂದ ಮೇಲೆ ಅದ್ರ ಬಗ್ಗೆ ನಾವು ಪ್ರತಿಕ್ರಿಯಿಸ್ಬೋದು. ಈಗಾಗಲೇ ಅನೇಕ ದೊಡ್ಡ ದೊಡ್ಡ ಸಮುದಾಯಗಳು ಸೋರಿಕೆಯಾಗಿದೆ ಅಂತದೆ. ಎಲ್ಲಿ ಸೋರಿಕೆಯಾಗಿದೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಅದನ್ನು ಸ್ವೀಕಾರ ಮಾಡಿದ್ದಾರೆ. ಅದನ್ನು ಬಿಡುಗಡೆ ಮಾಡಿದ ಮೇಲೆ ಅದು ಅಧಿಕೃತವಾಗುತ್ತೆ. ಆ ಅಧಿಕೃತ ಆದಮೇಲೆ ಅದರ ರೂಪುರೇಷೆಗಳನ್ನ ನಾವು ನಮಗೇನಾದರೂ ಅನ್ಯಾಯ ಆಗಿದ್ರೆ ಅದ್ರ ಬಗ್ಗೆ ಹೋರಾಟ ಖಂಡಿತ ಮಾಡ್ತೀವಿ ನಾವು. ನಮ್ಮ ಸಮಾಜಕ್ಕೆ ಏನಾದರೂ ಅಲ್ಲಿ ತಪ್ಪಾಗಿ ಏನಾದರೂ ನಮೂದಿಸಿದ್ರೆ ನಾವು ಸಹ ಅದ್ರ ಬಗ್ಗೆ ವಿರುದ್ಧವಾಗಿ ನಿಲ್ತೀವಿ. ಸತ್ಯ ಇದ್ದರೆ ಅದ್ರ ಜೊತೆಗೂಡಿ ಕೆಲಸ ಮಾಡ್ತೀವಿ.
ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಸ್ಟಾರ್ಟ್ ಆಗ್ತದೆ ಸರ್. ನಮ್ಮ ಉಪ್ಪಾರ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳನ್ನು ಯಾವ ರೀತಿ ಕೇಳ್ತೀರಾ?
ನೋಡಿ, ರಾಜಕೀಯ ಈಗ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಏನು ಬೆಂಗಳೂರಿನ ನಗರ ಇದಿದೆ ಕಾರ್ಪೊರೇಷನ್ನು, ಎಲ್ಲ ಕಡೆ ನಮ್ಮ ಸಮುದಾಯಕ್ಕೆ ಕೊಡಬೇಕು. ವಿಶೇಷವಾಗಿ ಈಗ ಹಿಂದುಳಿದ ವರ್ಗದಲ್ಲಿ ಅನೇಕ ಸಮುದಾಯಗಳಿದ್ದಾವೆ. ಉದಾಹರಣೆಗೆ ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಅಂತ ತಿಳ್ಕೊಳ್ಳೋಣ. ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ಆವಾಗ ನಾವು ನಾಲ್ಕು ಜನ ಉಪ್ಪಾರ ಸಮುದಾಯದವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು, ಕುರುಬ ಸಮುದಾಯದವ್ರು ಮೂರು ಜನ ಆಗಿದ್ದರು. ಅದೇ ಈಗ ಸಂದರ್ಭದಲ್ಲಿ ಒಬ್ಬೊಬ್ಬರು ಗೆದ್ದು ಬರೋದು ಕಷ್ಟ ಆಯ್ತಾ ಇದೆ. ಅಂದರೆ ಕೆ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ ಫಿಫ್ಟಿ ಪರ್ಸೆಂಟ್ ಮೇಲೆ ಮಾಡಬಾರ್ದು ಅಂತ, ಅದು ಹಾಗಾಗಿ ಅದು ಫಿಫ್ಟಿ ಪರ್ಸೆಂಟ್ ಮೇಲೆ ಮಾಡಬಾರ್ದು ಅನ್ನೋ ಕಾರಣದಿಂದ ನಮ್ಗೆ ಅನ್ಯಾಯ ಆಯ್ತಾ ಇದೆ. ಅದನ್ನು ನಾವು ಸಿದ್ದರಾಮಯ್ಯನವರಲ್ಲಿ ಕ್ವಶನ್ ಮಾಡಿದ್ವು ಕಳೆದ ಬಾರಿ. ಏನು ತಮಿಳ್ನಾಡಿನಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ ಇದೆ, ಅದು ಇಲ್ಲಿ ಮಾತ್ರ ಐವತ್ತು ಪರ್ಸೆಂಟು ಯಾಕೆ ಅಂತ. ಅದನ್ನು ಶೆಡ್ಯೂಲ್ ನೈನಲ್ಲಿ ಸೇರಿಸಿ ಅದನ್ನ ಮಾಡಬೇಕಾಗಿತ್ತು, ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದು, ಅದು ಇನ್ನೂ ಮಾಡಿಲ್ಲ. ಆದರೆ ಮಾಡದೇ ಇದ್ದರೂ ಚಿಂತೆ ಇಲ್ಲ. ನಮಗೆ ಮೊದಲಿದ್ದಂಥ ಮಾದೇವ ಪ್ರಸಾದ್ ಸಾಹೇಬ್ರು ನಮ್ಮ ಮಂತ್ರಿಗಳಿದ್ದು, ಜಿಲ್ಲಾ ಮಂತ್ರಿಗಳು, ಆವಾಗ ನಮ್ಮ ಇವ್ರ ಜೊತೆ ಮುಖ್ಯಮಂತ್ರಿಗಳ ಜೊತೆ ಕೂತಿ ಹೆದರಬೇಡ್ರಿ, ನಾವು ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ ನಿಮ್ಗೆ ಅವಕಾಶ ಕಲ್ಪಿಸ್ತೀವಿ ಅಂತ ಹೇಳಿದರು. ಕೆಲವು ಕಡೆ ಕಲ್ಪಿಸ್ತು. ಹಾಗಾಗಿ ಜನರಲ್ ಕಾನ್ಸ್ಟಿಟ್ಯೂನ್ಸಿಗಳಾದರೂ ನಮ್ಮ ಸಮುದಾಯಕ್ಕೆ ಅವಕಾಶ ಕೊಟ್ಟು ಬರೀ ಕ್ಯಾಟಗಿರಿ ಒಂದೇ. ಈಗ ನೋಡಿ, ಚಾಮರಾಜನಗರದಲ್ಲಿ ಒಂದು ಎ ಕ್ಯಾಟಗಿರಿ ಎಗೆ ಒಂದು ಜೆನ್ ಒಂದು ಲೇಡಿ, ಒಂದು ಜೆಂಟ್ಸ್ ಇದೆ. ಒಂದು ಕುರುಬ ಸಮುದಾಯಕ್ಕೆ ಕೊಡ್ತಾರೆ, ಒಂದು ಉಪ್ಪಾರ ಸಮುದಾಯಕ್ಕೆ ಕೊಡ್ತಾರೆ. ಅಲ್ಲಿ ಎರಡಿಗೆ ಒಂದು ಇಡೀ ಜಿಲ್ಲೆಗೆ ಇಪ್ಪತ್ತೆಂಟಕ್ಕೆ ಎರಡೇ ಅವಕಾಶ ಇರೋದು, ಎರಡರಲ್ಲಿ ಒಂದೇ ನಮ್ಗೆ ಅವಕಾಶಕ್ಕೆ ಇರೋದು. ನಾವು ರಿಸರ್ವೇಷನ್ ಮೂಲಕ ಹೋದರೆ ನಮ್ಗೆ ರಿಸರ್ವೇಷನ್ ಸಾಲಲ್ಲ, ಜನರಲ್ ಕ್ಯಾಟಗಿರಿಗಳಲ್ಲಿ ಅವಕಾಶ ಕಲ್ಪಿಸಬೇಕು ಎಲ್ಲ ಕಡೆ. ಇದು ಕೇವಲ ಚಾಮರಾಜನಗರ ಜಿಲ್ಲೆ ಅಂತ ಅಲ್ಲ, ರಾಜ್ಯದ ಎಲ್ಲ ಕಡೆ ಜನರಲ್ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಅವಕಾಶ ಕಲ್ಪಿಸಿ ನಮ್ಮ ಸಮುದಾಯದ ಮುಖಂಡರು ರಾಜಕೀಯವಾಗಿ ಎರಡನೇ ಪಂಕ್ತಿ ನಾಯಕರು ಬೆಳೆಯೋಕ್ಕೆ ಅವಕಾಶ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
KARNATAKA DHWANI YouTube ಚಾನಲ್ನೊಂದಿಗೆ ಉಪ್ಪಾರ ಸಮಾಜ ಸಂಘಟನೆ ಮತ್ತು ರಾಜಕೀಯ ಬಗ್ಗೆ ವಿಚಾರಗಳನ್ನು ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ, ತಮಗೂ ಧನ್ಯವಾದಗಳು.